ಯಾರು?
ಬ್ರೋ ಬ್ರೋ ಹೋಗೋದು ಬೇಡ ಬೇಡ ಬ್ರೋ, ಬೇಡ ಬ್ರೋ, ಬೇಡ ಬ್ರೋ, ಪ್ಲೀಸ್.
ಸರ್
ಏನು ಬ್ರೋ, ಏನೋ ಸಡನ್ನ ಪಾಸ್ ಆಗ್ತಿದೆ, ಪಾಸ್ ಆಗ್ತಿದೆ ಮಾತ್ರ.
ಸರ್
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಮರದ ಹತ್ರ.
ಹೊಸದಾಗಿ ಪ್ರಾರಂಭಿಸಿರುವ ನಮ್ಮ ತಂಡಕ್ಕೆ ನಿಮ್ಮ ಸಬ್ಸ್ಕ್ರೈಬೇ ನಮ್ಮ ಬಲ, ನಮ್ಮ ಧೈರ್ಯ.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ kannada chapter YouTube channel ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಸಾರಿ, ನನ್ನ ಕಡೆಯಿಂದ ಸಾರಿ ಏನು ಕೇಳ್ತಾ ಇದ್ದೀನಿ ಅಂದರೆ, ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಅತಿ ಹೆಚ್ಚು ಕಮೆಂಟ್, I mean like, ಯಾರ ಕಮೆಂಟ್ಗೆ ಅತಿ ಹೆಚ್ಚು ಲೈಕ್ ಬಂದಿರುತ್ತೋ ಅವ್ರನ್ನ ನಾನು ಕರ್ಕೊಂಬರ್ತೀನಿ ಅಂತ. ಒಂದು ಸ್ಮಾಲ್ ಚಿಕ್ಕ ಮಿಸ್ಟೇಕಿಂದ ನಾನು ಅವನ್ನ ಕರ್ಸೋಕ್ಕಾಗಿಲ್ಲ. ಸೊ ದಯವಿಟ್ಟು ಕ್ಷಮಿಸಿ. ಸೊ ನಾನು ಅಬ್ಸರ್ವ್ ಮಾಡಿಲ್ಲ ನೀವು ಯಾರು ಅಂತ ಇನ್ನು. ಸೊ ಖಂಡಿತ ಸರ್ಚ್ ಮಾಡಿ ನೆಕ್ಸ್ಟ್ ವಿಡಿಯೋ ನಿಮ್ಮನ್ನು ಕರ್ಕೊಂಡು ಬರ್ತೀನಿ, ಪ್ರಾಮಿಸ್ ಇದು. ಸೊ ಎಸ್, ಲಾಸ್ಟ್ ವಿಡಿಯೋ ಬಗ್ಗೆ ಒಂಚೂರು ಮಾತಾಡಬೇಕು. ಲಾಸ್ಟ್ ವಿಡಿಯೋ ಒಂದು 2 ಅವರ್ ಪ್ರೈವೇಟ್ಗೆ ಹಾಕಿದ್ದೆ. ವಿಷಯ ಇಷ್ಟೇ, ಯಾರೋ ಏನೇನು ಹೇಳ್ತಾ ಇರೋ ಫೇಕ್ ಮಾಡಿದ್ದೀರಾ, ಅದು ಮಾಡಿದ್ದೀರಾ, ಇದು ಮಾಡಿದ್ದೀರಾ ಅಂತ. I give the open challenge. ಈ ಸರಿ ಕಮೆಂಟ್ ಮಾಡೋದು ಗಿಮೆಂಟ್ ಮಾಡೋದು ಬೇಕಾಗಿಲ್ಲ, ಡೈರೆಕ್ಟ್ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ. ಅವ್ನು ಯಾವನಿಗೆ ಇದೆ, ಯಾವನು ದಮ್ಮಿದೆ ಅವನ್ನ ನಾನು ಕರ್ಕೊಂಬರ್ತೀನಿ. ನಾನು ಮಾಡೋ ವಿಡಿಯೋ ಅವ್ನು ಸುಳ್ಳು ಅಂತ ಪ್ರೂವ್ ಮಾಡಿದ್ರೆ ನಾನು ಈ ಚಾನಲ್ನೇ ಬಿಟ್ಬಿಡ್ತೀನಿ. ಓಪನ್ ಚಾಲೆಂಜ್ ಇದು. ಸೊ ಇದು ನೋಟ್ ಮಾಡ್ಕೊಳ್ಳಿ ಎಲ್ಲರೂ. ಸೊ ಎಸ್, ಇವತ್ತೊಂದು ಒಂದು ಗಂಡು ಜಾತಿಗೆ ಅವಮಾನ ಅಂತ ಹೇಳ್ಬೋದು. ಇವತ್ತು ಬಂದಿರೋ, I mean ನಡೆದಿರೋಂಥ ಘಟನೆ ಕೇಳಿ ವಿಡಿಯೋ ಎಲ್ಲ ಮಾಡೋದು ಬೇಡ ಅಂತ ಅನ್ನಿಸ್ತು. ಬಟ್ ಆದರೂ ಜನಗಳಲ್ಲಿ ಒಂದು ಈ ಅರಿವನ್ನ ಮೂಡಿಸ್ಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದೀನಿ ಅಷ್ಟೇ, ಬೇರೆ ಉದ್ದೇಶ ಏನಿಲ್ಲ. ಎಲ್ಲಿ ಸರ್, ಯಾವ ಸರ್ ಇದು? ಊಜಿಪುರ ಅಂತ. ಊಜಿಪುರ ಸರ್ ಇದು?
ಹಾಂ ಹೌದು, ಊಜಿಪುರ ಅಂತಾನೆ.
ಹಾಂ, ಊಜಿಪುರ ಅನ್ನೋ ಒಂದು ಹಳ್ಳಿಗೆ ಬಂದಿದ್ದೀವಿ. ತುಂಬ ಅಸಹ್ಯ ಆಗ್ತೈತೆ. ಈ ವಿಷಯ ಮಾತಾಡೋಕ್ಕಿಂತ ಮುಂಚೆ ಟೈಮ್ ಎಷ್ಟು ಅಂತ ತೋರಿಸ್ಬೇಕು. ಕೆಲವೊಬ್ಬರೆಲ್ಲ ಏನೇನೋ ಮಾತಾಡ್ತೀರಾ ಹಂಗೆ ಹಿಂಗೆ ಅಂತ. ನೋಡಿ, ಹಾಂ, ಟೈಮ್ ನೋಡಿ, ಕಾಣಿಸ್ತಿದೆಯಾ ಸರ್?
ಹ್ಞೂ 12:43, 12:43.
ಸೊ 12 ಗಂಟೆ 43 ನಿಮಿಷ ಆಗಿದೆ. ವಿತ್ ಟೈಮ್ ಸಮೇತ ಬಂದಿದ್ದೀನಿ ಇವತ್ತು. ಪಾಪ ನಿಮಗೆ ಅರ್ಧನಾರೀಶ್ವರ ಗೊತ್ತು, ಮಂಗಳಮುಖಿಯವರು ಅವ್ರ ಪಾಡಿಗೆ ಭಿಕ್ಷೆ ಬೇಡ್ಕೊಂಡು ತನ್ನ ದೇಹನ ಮಾರ್ಕೊಂಡು ಏನೋ ಮಾಡ್ಕೊಂಡು ಅವ್ರ ಹೊಟ್ಟೆ ತುಂಬಿಸ್ಕೊತಿರ್ತಾರೆ. ಈ ಕಾಮುಕ ನನ್ನ ಮಕ್ಳು ಕೆಲವೊಬ್ಬರು ಅವರನ್ನೂ ಕೂಡ ಬಿಡದೆ ಸುಮ್ಮನೆ ಮಾತಾಡಬಾರ್ದು ಅದ್ರ ಬಗ್ಗೆ ಎಲ್ಲ. ಒಂದು ತುಂಬ ನೇರವಾಗಿ ಒಂದು ವಿಷಯ ಹೇಳ್ಬಿಡ್ತೀನಿ. ಒಬ್ಬ ಮಂಗಳಮುಖಿ ಹೆಣ್ಮಗಳನ್ನ 3 ಜನ ಗಂಡಸರು ಬಲವಂತವಾಗಿ ಎತ್ಕೊಬಂದು, ನಿಮಗೆ ಒಳಗಡೆ ಹೋಗಿ ತೋರಿಸ್ತೀನಿ ನಾನು. ಇಲ್ಲೊಂದು ತೋಪಿದೆ, ನೀಲಗಿರಿ ತೋಪಿದೆ. ಈ ನೀಲಗಿರಿ ತೋಪಲ್ಲಿ ಅತಿ ಕ್ರೂರವಾಗಿ ರೇಪ್ ಮಾಡಿ, ಪಕ್ಕದಲ್ಲಿ ಒಂದು ಕೆರೆ ಇದೆ. ಇನ್ ಕೇಸ್ ಸುಟ್ಟಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ, ಮಣ್ಣು ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅಂತ ಒಂದು ಕೆರೆಗೆ ಕಲ್ಲು ಕಟ್ಟಿ ಆಕೆನ ಜೀವಂತವಾಗಿ ನೀರಿನ ಸಮಾಧಿ ಮಾಡಿರ್ತಾರೆ. ಸೊ ಆ ಬಾಡಿ ಸಿಕ್ಕಿರಲ್ಲ, ಕೊನೆಗೆ ಸಿಗೋದು ಇಲ್ಲ. ಸೊ ಅದಾದ್ಮೇಲೆ ಇಲ್ಲಿನ ಬಟ್ಟೆ ಒಗೆಯಕ್ಕೆ ಬಂದವ್ರನ್ನ ಹಂಗೆ ಕಾಲಲ್ಲೇ ಎಳ್ಕೊಂಡ್ಬಿಡೋದು, ರಕ್ತ ಕಾರ್ಕೊಂಡು ಸತ್ತೋಗೋದು, ರೋಡಲ್ಲಿ ಹೋಗ್ತಿದ್ರೆ ಕಾಣಿಸ್ಕೊಳ್ಳೋದು. ಈ ಊರಿನಲ್ಲಿ ಗ್ರಾಮಸ್ಥರು ಹೇಳೋ ಪ್ರಕಾರ ರೆಡ್ ಕಲರ್ ಸ್ಯಾರಿಲಿ ಕಾಣಿಸ್ಕೊಳ್ಳುತ್ತಂತೆ. ಇದನ್ನೇ ನನಗೆ ಮೆನ್ಷನ್ ಮಾಡಿ ಹೇಳಿದ್ದಾರೆ ಅವರು. ಆಕೆ ಸಾಯ್ಬೇಕಾದ್ರೆ ಕೆಂಪು ಕಲರ್ ಸೀರೆ ಉಟ್ಟಿದ್ರಂತೆ, ಇವತ್ತಿಗೂ ಅದೇ ಸೀರೆಯಲ್ಲಿ ಕಾಣಿಸ್ಕೊಂತಾರಂತೆ ಸರ್.
ಹ್ಞೂ,
ಇವತ್ತಿಗೂ ಅದೇ ಸೀರೆಯಲ್ಲಿ ಕಾಣಿಸ್ಕೊಂತಾರಂತೆ. ಎಷ್ಟು ಟೆರರ್ ಆಗಿದೆ ಅಂತ ಹೇಳ್ತಿದ್ರೆ, ಹೋಗ್ಲೇ ಬೇಡಪ್ಪ ನೀನು ದಮ್ಮ ಅಂತೀನಿ ಅಂತಂದ್ರು ಕೂಡ ಇಲ್ಲ, ಇದು ನಾನು ಅರಿವು ಮೂಡಿಸ್ಲೇಬೇಕು, ನಾನು ಚಾಲೆಂಜಿಗಾಗಿ ತಗೊಳ್ಳೇಬೇಕು ಅಂತ ಇಲ್ಲಿಗೆ ಬಂದಿದ್ದೀನಿ. ಸೊ ಯಾರು ಬಟ್ಟೆ ಮಂಗಳಮುಖಿ ಸತ್ತಾದ್ಮೇಲೆ ಕಲ್ಲಿನ ನೀರಿಗೆ ಕಲ್ಕಟ್ಟು ಬಿಟ್ಟಿರ್ತಾರೆ. ಬಟ್ಟೆ ಒಗೆಯಕ್ಕೆ ಬಂದು ಒಂದು ಹೆಣ್ಮಗಳನ್ನ ಆ ಮಂಗಳಮುಖಿ ಎಳ್ಕೊಂಡು ಸಾಯಿಸಿ ಆತ್ಮ ಆಗಿ ಆ ದೇಹ 2 ದಿನ ಆದರೂ ಮೇಲಕ್ಕೆ ಬರ್ದೆ, ಆಮೇಲೆ ಮೇಲಕ್ಕೆ ಬಂದು ಊರಿನ ಗ್ರಾಮ ದೇವತೆಯಲ್ಲಿ ಕೇಳಿದಾಗ ಆ ದೇವರೆಲ್ಲ ಬಾಯಿ ಬಿಡುತ್ತೆ, ಈ ಥರ ಮಂಗಳಮುಖಿ ಸಾಯಿಸಿರ್ತಾರಪ್ಪ, ಸೊ ಅದಕ್ಕೆ ರೋಷ ಬಂದಿದೆ, ಅದು ಸೇಟ್ ತೀರ್ಸ್ಕೊಂಡ್ರೆ ಬಿಡಲ್ಲ ಅಂತ. ಆ 3 ಜನ ಎಲ್ಲಿದ್ದಾರೆ ಗೊತ್ತಿಲ್ಲ. I hope ಆ 3 ಜನ ಈ ವಿಡಿಯೋ ನೋಡ್ತಿದ್ರೆ ಮೊದಲು ನಿಮ್ಮ ದೇವ್ರುಗಳನ್ನ ಹಿಡಿದು ನಿಮ್ಗೇನು ಶಾಂತಿ ಮಾಡಿಸ್ಬೇಕು, ಆ ಆತ್ಮಕ್ಕೇನು ಶಾಂತಿ ಮಾಡಿಸ್ಬೇಕು ಮಾಡಿಸಿ, ಇಲ್ಲ ಖಂಡಿತವಾಗ್ಲೂ ಬಿಡಲ್ಲ. ಸೊ ಆಕೆ ಹೆಸರು ಸರ್ ಹೇಳಿದವರು ಮಂಗಳ.
ಮಂಗಳ ಅಂತಾನೆ ಅವ್ರ ಹೆಸರು.
ಮಂಗಳ. ಸೊ ಮಂಗಳವರು ಇಲ್ಲಿದ್ದಾರಾ ಇಲ್ವಾ? ಅಕಸ್ಮಾತ್ ಇದ್ರೆ ಏನು ಮಾಡ್ತಿರ್ತಾರೆ? ನಮ್ಗೇನು ತೊಂದರೆ ಮಾಡಲ್ಲ ನಂಬಿಕೆ ನನಗಿದೆ, ಯಾಕಂದ್ರೆ ನನ್ನ ಜೊತೆ ಶನಿದೇವರು ಇದ್ದಾರೆ ಅನ್ನೋ ನಂಬಿಕೆ ನನಗಿದೆ. ಸೊ ಮಂಗಳವ್ರನ್ನ ಮಾತಾಡಿಸ್ಕೊಂಡು ಆಕೆ ಕಷ್ಟ ಸುಖ ಕೇಳ್ಕೊಂಡು ಖಂಡಿತವಾಗ್ಲೂ ಲೈವಲ್ಲಿ ಎಲ್ಲ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ, ಮಿಸ್ ಮಾಡಬೇಡಿ, ಹಾಗೆ ನೋಡ್ತಾ ಇರಿ. Love you sir.
ಹ್ಞೂ,
ಈ ಪ್ಲೇಸ್ ಬಗ್ಗೆ ನಿಮ್ಗೆ ಸರ್ ಹೇಳಿದ್ದು?
ನನಗೆ ನಮ್ಮ ಸ್ನೇಹಿತರೊಬ್ಬರು ಸುನಿಲ್ ಅಂದ್ಬಿಟ್ಟು, ಅವರು ಒಂದ್ಸಲ ಇದೇ ಥರ ನಾನು ಮಾತಾಡ್ತಾ ಇದ್ದೆ ಫೋನಲ್ಲಿ.
ಓಕೆ ಓಕೆ
ಏನೋ ಸೌಂಡ್ ಕೇಳಿಸ್.
ಸರ್, ಕೆರೆ ಸೌಂಡು ಯಾರು? ಹಾ ಸರ್, ನಾವೇನಾದ್ರು ಭಯ ಬಿದ್ದು ಅಂತ ಗೊತ್ತಾಗ್ಬಿಟ್ರೆ ಫುಲ್ ಹೆದರ್ಸ್ಬಿಡ್ತಾರೆ.
ಹೌದು
ಆಕೆ ಇವಾಗ ಆಕೆ ನಾವೇನು ತೊಂದರೆ ಮಾಡಕ್ಕೆ ಬಂದಿಲ್ಲ, ಕೇಳಕ್ಕೆ ಬಂದಿರೋದು.
ಹೌದು
ನಾವು ಎಷ್ಟು ಡೇರಿಂಗ್ ಆಗಿರೋಕಂದ್ರೆ ಹಂಗಿರೋಣ.
ಹೌದು.
ಸರ್ ನಾನು ಕೂಡ ಕ್ಯಾಮ್ರಾ ಆನ್ ಮಾಡ್ಕೋತೀನಿ ರೀ. ಹೆಂಗಿದೆ ನೋಡಿ
ಅಲ್ಲ, ಅಷ್ಟು ಭಯಂಕರವಾಗೈತಲ್ಲ ಇದು ಮರಗಳು.
ಅಲ್ಲ?
ಹಾಂ, ಸಾಮಾನ್ಯ ಮನುಷ್ಯರು ಓಡಾಡ್ತಾರಂತ
ನೋಡಮ್ಮ ಕಾಂಚನ, ಏನ್ ಸರ್ ಮಂಗಳ, ಸಾರಿ ನೋಡಿ, ಅದು ಉಪೇಂದ್ರ ಸರ್ ತೆಗ್ದಿರಲ್ಲ ಕಾಂಚನ ಸಿನಿಮಾ, ಮಂಗಳಮುಖಿ ಅವ್ರದ್ದು, ಅದೇ ಮೈಂಡ್ಗೆ ಬರ್ತೈತೆ ನನಗೆ.
ಮಂಗಳ ಅಂತ. ಹ್ಞೂ,
ನೋಡಮ್ಮ, ನಿನ್ನಿಂದ ನಮ್ಗೇನು ತೊಂದರೆ ಆಗಿಲ್ಲ, ನಿನ್ನ ಆತ್ಮಕ್ಕೆ ನಾವು ಏನು ತೊಂದರೆ ಕೊಟ್ಟಿಲ್ಲ. ಸೊ ದಯವಿಟ್ಟು ಅರ್ಥ ಮಾಡ್ಕೋ, ನಮ್ಗೇನು ಹೆಚ್ಚು ಕಮ್ಮಿ ಆಗ್ಬಾರ್ದು, ನಮ್ಮಿಂದ ನಿನಗೂ ಏನೂ ತೊಂದರೆ ಆಗಲ್ಲ.
ಬ್ರೋ
ಸರ್ ಏನಾಯ್ತು
ಎಳ್ದಂಗಾಯ್ತು.
ಸರ್?
ಆ
ಅಲ್ಲಿ ಸರ್ ಏನ್ ಸರ್ ಇದು?
ಇಲ್ಲಿ ನೋಡ್ರಿ, ಎಳ್ದಂಗ ಆಗ್ತೈತಲ್ಲ
ಯಾರೋ ಯಾರಾದ್ರೂ ಇದ್ದೀರಾ? ಅಲ್ಲ ಈ ಭಯ.
ಬ್ರೋ, ಏನೋ ಓಡಾಡ್ದಂಗೆ ಆಗ್ತೈತೆ.
ಸರ್ ನನಗೂ ಹಂಗೆ ಅನಿಸ್ತೈತೆ ಸರ್.
ಓ, ಇಲ್ಲಿ ಜೇನುಗಳು ಬೇರೆ ಜಾಸ್ತಿ ಇದೆ.
ನೋಡಮ್ಮ ಸರ್, ಏನು ಸರ್ ಆವದು ಅವಲ್ಲ.
ಅಯ್ಯಪ್ಪ, ಹಗ್ಗನೂ ಕೂಡ ಹಾವು ಅಂತಾರೆ.
ಯಾರೋ? ಏಯ್ ನೋಡು, ನಿನ್ ಏನಾದ್ರು ಇವಾಗ ಎಲ್ಲಾರ ಹತ್ರ ನಮ್ಮನ್ನ ಅಂದ್ಕೊಂಬೇಡ ನೀನು. ಇಲ್ಲಿ ಬಂದಿದ್ದೆ ನಿಮ್ಮ ಊರ ಹತ್ರ ಎಲ್ಲ ಮಾತಾಡಿ. ಸರ್ ನಡೆಸ್ಕೊಂಡು ಬರ್ತಿದ್ದಲ್ಲ.
ಹೌದು ಬ್ರೋ, ಹೆವಿ ಕೂಳೆ ಕೊಡ್ತೈತೆ ಇದು
ಏ ಬಂದ ತಕ್ಷಣ ನಿಂಗ್
ಬ್ರೋ. ಆ ಕೆರೆ ಹತ್ರ ನೀರು ಒಳಗಡೆಯಿಂದ ಅಲ್ಲಿ ಏನೋ ಸೌಂಡ್ ಬರ್ತೈತೆ.
ಸರ್ ಒಂದಂತೂ ತಮಾಷೆ ಮಾಡ್ತೀನಿ, ನಾನು ಒಂದು ಮಾತು ಹೇಳ್ತಾ ಇದೀನಿ. ಅವನ ಅಮ್ಮನ ಅಬ್ಬ ಮಕ್ಳು ಪಾಪ ಹೇಳ್ಬಾರ್ದು. ಬನ್ನಿ
ನನಗೆ ಕೇಳ್ಬಿಟ್ಟು ಭಯ ಆಗೋಯ್ತು ನನಗೆ, ಇದೇನಪ್ಪ ಈ ಥರನೂ ಮಾಡ್ತಾರಲ್ಲ ಜನಗಳು ಅಂತ. ಏನಾಯ್ತು ಬ್ರೋ?
ಸರ್, ಬನ್ನಿ ಇಲ್ಲಿ. ಯಾರೋ
ಅಮ್ಮ ತಾಯಿ ಮಂಗಳ, ನಿನ್ ಕೈ ಮುಗಿತೀನಿ ಬಾ ತಾಯಿ ಮುಂದಕ್ಕೆ. ಈ ಥರ ಎಲ್ಲ ನೀನು ಕೂಳೆಗಳು ಕೊಡಬಾರ್ದು.
ಮುಂದೆ ಬಂದು ನಿನ್ ಕಷ್ಟಗಳು ಅದು ಇದು ಅಂತ ಹೇಳ್ಬೇಕು ನೀನು. ಸರ್ ಸರ್ ನೋಡಿ
ಆ ಏನೋ ಆರ್ದಂಗೆ ಆಗ್ತೈತೆ
ಪಕ್ಷಿ ಸರ್, ಪ್ರಾಬ್ಲಮ್ ಏನು ಅಂತ ಹೇಳ್ಬೇಕು. ನಿನ್ ಪಾಡನೆ ಇದ್ಬಿಡೋದಲ್ಲ, ಸುಮ್ನೆ ಕಡಿ ಕೆಳಗೆ ಬನ್ನಿ, ಕಡಿ ಕೆಳಗೆ ಬಂದಿದ್ದೀವ ಇಲ್ಲಿ ನಾವು.
ನೋಡಮ್ಮ. ಇಲ್ಲಿ ಬಂದಿರೋದು ನಿನ್ನ ವಿಷಯ ನಮಗೆ ಗೊತ್ತಾಗಿರೋದ್ರಿಂದ ನಿನ್ನ ಜೊತೆ ಮಾತಾಡೋಕ್ಕೆ ಸ್ವಲ್ಪ ಕಾನ್ವರ್ಸೇಷನ್ ಮಾಡೋಣ ಅಂತ. ನೀನು ಅದಕ್ಕೂ ಅವಕಾಶ ಕೊಡಲ್ಲ ಅಂದ್ರೆ ಹೇಗೆ? ಈ
ಸರ್ ಏನಾಯ್ತು
ಅಯ್ಯೋ, ಎರಡನೇ ಸಲ ಎಳ್ದಂಗೆ ಆಗ್ತೈತೆ ಬ್ರೋ ಇದು.
ಸರ್? ಯಾಕೆ ಓವರ್ ಆಗ್ತದೆ ಸರ್ ಸೀರಿಯಸ್ ಆಗಿ?
ಅಲ್ಲಿ ಸೌಂಡ್ಗಳು ಮಾಡೋದು ಬಿಟ್ಬಿಟ್ಟು ದಯವಿಟ್ಟು ಮುಂದೆ ಬಾ.
ಏಯ್
ಬ್ರೋ
ಯಾರು? ಆ ಹೂ ಅನ್ನೋದಿಲ್ಲ, ಏನಾದ್ರು ಹೆಲ್ಪ್ ಬೇಕಾದ್ರೆ ಬಂದು ಮಾತಾಡೋದು ಕಲಿಬೇಕು. ಆ ಹೂ ಅಂತ ಏನ್ ಏನ್ ಮ್ಯಾಕ್ಸಿಮಮ್ ಏನ್ ಮಾಡ್ಬಿಡ್ತೀಯ ನೀನು ನಮ್ಮನ್ನ? ಸಾಯಿಸ್ಬೋದು ಅಷ್ಟೇ, ನಮ್ಮ ಹತ್ರ ಏನ್ ಕಿತ್ಕೊಳಕ್ಕಾಗಲ್ಲ. ಇರೋದೆಲ್ಲ ಕಿತ್ ಭಗವಂತನೇ ಕಳಿಸ್ಬಿಡೋನಲ್ಲ ಸರ್. ನಿಮ್ಮ ಅಪ್ಪನಿಗೆ ನೀನ್ ಹುಟ್ಟಿದ್ರೆ ಬಾ ಧೈರ್ಯವಾಗಿ, ನೀನ್ ತಾಕತ್ತಿದ್ರೆ ನೋಡೋಣ ಅವಾಗ. ನಿಮ್ಮ ಅಪ್ಪನ ಹುಟ್ಟಿದ್ರೆ ಬರ್ಬೇಕಿಲ್ಲಿ, ಸುಮ್ನೆ ಆಟ ಆಡ್ಸಲ್ಲ ನಮ್ಮನ್ನ. ಏನ್ ಮಾಡೋ ಕೆಲ್ಸ ಇಲ್ಲ ಬಂದಿದೀವ
ಬ್ರೋ ಅಲ್ಲೇನೋ ನಿಂತಂಗೈತೆ ನೋಡಿ, ಅಲ್ಲಿ ನೋಡಿ.
ಎಲ್ಲಿ ಸರ್ ಅಂತಾನೆ ಯಾರು?
ಏ
ಹಾ
ಬ್ರೋ ಬ್ರೋ ಹೋಗೋದು ಬೇಡ ಬೇಡ ಬ್ರೋ, ಬೇಡ ಬ್ರೋ, ಬೇಡ ಬ್ರೋ ಪ್ಲೀಸ್.
ಹಾ ಸರ್ ಸರ್ ಬಂದಿದ್ದೆ ಹೊರಟೋಗುತ್ತೆ
ಊರೂರು ಏನು ಹೇಳಿದಾರೆ ಹೇಳಿ? ಅದು ತುಂಬ ಸಿಕ್ಕಾಪಟ್ಟೆ ಅಗ್ರೆಸಿವ್ ಅಂತ. ಅದು ಮಾಮೂಲಿ ಗಂಡು ಹೆಣ್ಣು, ಗಂಡು ಅಲ್ಲ ಹೆಣ್ಣು ಅಲ್ಲ, ಮಂಗಳಮುಖಿ ಅವು ಡೇಂಜರಲ್ಲೇ ಡೇಂಜರ್ ಅದು.
ಸರ್, ಹಂಗ ಬಿಟ್ಬಿಡಕ್ಕಾಗುತ್ತೆ ಸರ್?
ಅವ್ರು ಹೇಳಿದಾರೆ ತಾನೆ ಊರವರು. ನೀವು ಈಗ ಏನಾರು ಅಪ್ಪಿತಪ್ಪಿ ಆ ಥರ ಹಂಗೆ ಮಾಡಕ್ಕೆ ಹೋದ್ರೆ ನಿಮ್ಮ ಜೀವಕ್ಕೆ ಅಪಾಯ ಆದ್ರೆ ಏನು ಮಾಡೋದು? ಅರ್ಥ ಮಾಡ್ಕೊಳ್ಳಿ. ನಾವು ಬಂದಿರ್ದೇನು ಕೇಳಿ ಬ್ರೋ,
ಏಯ್ ಸರ್ ಅರ್ಥ ಆಯ್ತು ಸರ್ ನನಗೆ.
ನಾವು ಬಂದಿರ್ದೇನು ಕೇಳಿ, ಅದ್ರ ಜೊತೆ ಮಾತಾಡೋಕ್ಕೋಸ್ಕರ ಬಂದಿರೋದು. ಬರೀ ಸೌಂಡ್ಗಳನ್ನ ಮಾಡಿಕೊಂಡು ಅದೇನೋ ಎಸೆಯೋದು, ಇದೇನೋ ಮಾಡೋದು, ಎಳಿಯೋದು ನಮಗೂ ಇಷ್ಟ ಇಲ್ಲ ಅದು. ಅದಕ್ಕೆ ಶಾಂತಿ ರೀತಿಯಿಂದನೇ ಮಾತಾಡ್ಸೋಣ ಅದನ್ನೇ.
ನಗೆ ಇಟ್ಕೊಬೇಡ ನೀ ನಮ್ಮ ಹತ್ರ. ಯಾರು? ಹಾ ಏ ಯಾರದು? ಏಯ್ ಯಾರದು?
ಸೌಂಡ್ ಬರ್ತೈತೆ ಬ್ರೋ
ಸರ್ ನಾನು ನಡ್ಕೋಗ್ತಾ ಸೌಂಡ್ ಕೇಳಿಸ್ತಾ?
ಈ ಕಡೆ. ಯಾವ ಆ ಕಡೆ ಸೌಂಡ್ ಬರ್ತೈತೆ, ಈ ಕಡೆ ನಡ್ಕೊಂಡು ಹೋಗಿ ಕೇಳಿಸೈತೆ.
ಏ ಯಾರದು ಅಂದಿದ್ದು?
ಸರ್ ನವಿಲ್ ಇರ್ಬೋದು ಸರ್, ಇಷ್ಟೊತ್ತು ನವಿಲ್ ಇರ್ಬೋದಲ್ಲ
ನವಿಲು ಇಷ್ಟೊತ್ತಿಗೆಲ್ಲ ಇಲ್ಲ ಬ್ರೋ. ಅವು ಸಾಮಾನ್ಯವಾಗಿ ದೆವ್ವಗಳು ಮನುಷ್ಯರ ಥರ, ಪ್ರಾಣಿಗಳ ಥರ, ಪಕ್ಷಿಗಳ ಥರ ಆ ಥರ ಮಾಡೇ ಮಾಡ್ತವೆ.
ಸರ್. ಇಲ್ಲೇ ಸರ್ ನಾನು ನೋಡಿದ್ದು ದೇವರಣೆ ಸರ್. ಸರ್ ನನ್ನ ದೇವರಣೆ ಇಲ್ಲೇ ಸರ್ ನೋಡಿದ್ದು
ಅದೇ ನನಗೆ ಅರ್ಥ ಆಗ್ತು ನೋಡಿ, ಪಾಸಿಂಗ್ ಆಗೈತೆ. ಬಟ್ ಬೇಡ, ನಾವು ಬಂದು ಮಾತಾಡ್ಸೋಕೆ ಬಂದಿರೋದು ಇಲ್ಲಿಗೆ, ಬೇಡ. ಅದು ಅಗ್ರೆಸಿವ್ ಇದೆ ಅಂತ ನಾವು ಸ್ಪೋರ್ಟಿಗೆ ಹೊಂಟೋಗ್ಬಿಟ್ರೆ ಹೇಗೆ ಬ್ರೋ? ಬೇಡ.
ಸರ್. ಹಾಗಂತ ಬಂದಿದ್ದ ಪ್ರಯೋಜನ ಆದ್ರೆ ಏನು ಸರ್?
ಶಾಂತಿ, ಸ್ವಲ್ಪ ಪೀಸಾಗಿ ಮಾತಾಡೋಣ ಇರಿ.
ಏಯ್, ಅವನ ನಮ್ಮನ್ನ ಎದುರಾಕೋಬೋದು ಅನ್ನೋದು ಬಿಟ್ಬಿಡು ನೀನು. ಗೊತ್ತು ಅನ್ಯಾಯ ಆಗಿದೆ, ಅದಕ್ಕೆ ನಾವು ಸಹಕರಿಸೋಣ ಆಯ್ತು. ಹಾಗಾದ್ರೆ ನಿಂಗೆ ಇಷ್ಟ ಬಂದಂಗೆ ಆಡಿದ್ರೆ
ನಿನ್ಗೇನೇ ಸಮಸ್ಯೆಗಳಿದ್ರು ದಯವಿಟ್ಟು ಮುಂದೆ ಬಾ. ಈ ಥರ ಆಟಗಳ ಆಟ ಆಡಬಾರ್ದು ಬ್ರೋ. ಇದು ಡೇಂಜರಸ್ ಡೇಂಜರು ಬ್ರೋ.
ಹಾ
ನೀವು ಜಾಸ್ತಿ ಅಗ್ರೆಸಿವ್ ಆಗೋಗ್ಬೇಡಿ, ಯಾಕೆಂದ್ರೆ ಅದು ನಮಗೆ ಕಾಟ ಕೊಡೋಕೆ ಅಂದ್ರೆ ನಿಂತೈತೆ. ಅದು ನಮಗೆ ನೋಡಿ ಹೆಂಗ್ ಕೊಡ್ತೈತೆ ಕೌಂಟ್ರು.
ನಿನ್ ಹೆಸರೇನು? ಆ,
ಓಲೆ, ನಿನ್ನ ಹೆಸ್ರೇನು ಹೇಳು.
ನಿನ್ ಹೆಸರು ಹೇಳಿದ್ರೆ ನಿನ್ನ ಆತ್ಮಕ್ಕೆ ಶಾಂತಿ ಕೊಡಿಸ್ತೀವಿ ಖಂಡಿತ. ಏಯ್, ನಿನ್ ಹೆಸರೇನು ಅಂತ ಕೇಳಿದ್ದು ಸರ್.
ನಿನ್ನ
ಸರ್ ಏನ್ ಸರ್ ಸೌಂಡ್ ಇದು
ನನಗಂತೂ ಗೊತ್ತಾಗ್ತಿಲ್ಲ ಬ್ರೋ. ಏನ್ ಬ್ರೋ, ಏನೋ ಸಡನ್ ಪಾಸ್ ಆಗ್ತಿದೆ, ಪಾಸ್ ಆಗ್ತಿದೆ ಮಾತ್ರ
ಸರ್? ಏಯ್,
ಬ್ರೋ. ಬ್ರೋ ಅದು ಜಾಸ್ತಿ ಆಂಟೆಡ್ ಮಾಡ್ತೈತೆ, ನಾವು ಅಲ್ಲಿ ಗಂಟ ಹೋಗ್ಬಾರ್ದು.
ಹಾ
ಇಲ್ಲೇ ನಿಂತ್ಕೊಂಡು ಏನಾದರೂ ಒಂದು ಬೇರೆ ಥರ ಪ್ರಯತ್ನ ಮಾಡೋಣ
ಏನ್ ಕೇಳ್ತೀರ ಸರ್ ಇಲ್ಲಿ? ಸರ್ ಮ್ಯಾಕ್ಸಿಮಮ್ ಏನ್ ಮಾಡುತ್ತೆ ಸರ್? ಸಾಯಿಸುತ್ತೆ ಅಷ್ಟೇ ಅಲ್ವಾ? ಏ ಏನ್ ಸಾಯಿಸ್ತೀಯ ನೀನು?
ಬ್ರೋ. ಅಲ್ಲಿ ರೆಡ್ ನಿಂತೈತೆ ನೋಡಿ, ಅಲ್ಲಿ ರೆಡ್ ರೆಡ್ ಆಗೈತೆ ನೋಡಿ,
ಹಾ ಇಲ್ಲಿ ಸರ್.
ಅಲ್ಲೇ ಅಲ್ಲೇ ನೋಡಿ, ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಮರದ ಹತ್ರ.
ಅಲ್ಲಿ ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನೋಡಿ ಮರದ ಹತ್ರ.
ಸರ್ ಸರ್ ಏನೋ ಹೋಗ್ತಾ ಪಾಸ್ ಆಗ್ತೀವಿ ಸರ್. ಸರ್ ಬನ್ನಿ ಸರ್, ದಯವಿಟ್ಟು ಬನ್ನಿ ಸರ್.
ಬ್ರೋ ಬ್ರೋ ನಿಧಾನ ನಿಧಾನ ಬ್ರೋ, ಅದು ತಲೆ ಊರ್ಸೋಕೆ ಪ್ರಯತ್ನ ಮಾಡೋದು ಬೇಡ.
ಏಯ್,
ದೂರದಲ್ಲಿ ನಿಂತ್ಕೊಂಡು ಮಾತಾಡ್ಸೋಣ
ನಿಂಗೆ ಸಹಾಯ ಬೇಕಾ?
ಏನಾದ್ರು ಏನ್ ಸಾಯಿ.
ಆಲ್ರೆಡಿ ಸತ್ತಿರೋ ದೆವ್ವ ಇನ್ನೇನು ಮಾತಾಡಿದೆ ಬ್ರೋ, ಈ ಥರ ಕೂಳೆ ಕೊಡ್ತದೆ ಅಷ್ಟೇ.
ನೋಡಮ್ಮ, ಇವಾಗ ನೀನ್ ನಮ್ಮ ಅಕ್ಕನ ತಂಗಿನ ಆಗಿದ್ರೆ ನಿನ್ಗೆ ಕಷ್ಟ ಕೇಳಿ ಬಿಟ್ಬಿಡ್ತಿದ್ವಾ? ಇವಾಗ ಅದಕ್ಕೆ ಬಂದಿದ್ದೀವಿ ಸರ್.
ಹಾಂ,
ಏನ್ ಸರ್ ಹಿಂಗಿದೆ ಇದು?
ನೀಲಗಿರಿ ಮರ ಬ್ರೋ.
ಅದಕ್ಕೆ ಬಂದಿದ್ದೀವಿ. ಪ್ರಾಬ್ಲಮ್ ಏನಾದ್ರು ಇದ್ರೆ ಹೇಳ್ಕೋಬೇಕು, ಸುಮ್ನೆ ಬಾಯ್ ಬಾಯ್ ಮಾಡ್ಕೊಳ್ಳೋದಲ್ಲ
ಏಯ್, ನಿನಗೆ ಏನಾದ್ರು ಹೇಳ್ಬೇಕು ಅನ್ನಿಸ್ತಾ ಈಗ ಬಂದು ಹೇಳು, ಹಿಂಗಲ್ಲ ಆಟ ಆಡ್ಸೋದು ನಮಗೆ.
ಸರ್. ಏನೇ ಸರ್?
ಅದು ಯಾಕೋ ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗ್ತೈತೆ ಬ್ರೋ.
ಹಾ, ಏಯ್ ಸರಿ ನೋಡು, ಆಯ್ತು, ನಾನೇ ಸಾರಿ ಕೇಳ್ತೀನಿ. ನಿಂದೇ ಪ್ರಾಬ್ಲಮ್ ಏನಾದ್ರು ಇದೆಯಾ ಹೇಳ್ಕೊಮ್ಮ. ಸರ್ ಅಳ್ತೈತೆ, ಕೇಳಿಸ್ಕೊಂಡ್ರ?
ಕೇಳಿಸಿದೆ ಬ್ರೋ.
ನಿನ್ ಪ್ರಾಬ್ಲಮ್ ಏನಾದ್ರು ಇದೆ ಹೇಳಮ್ಮ, ಆಯ್ತು. ಹಿಂಗೆಲ್ಲ ಆಡಿಸ್ಬಾರ್ದು. ಒಂದ್ ತಿಳ್ಕೊಬಿಡು, ಮ್ಯಾಕ್ಸಿಮಮ್ ಸಾಯಿಸ್ಬೋದು ಅಷ್ಟೇ ನೀನ್ ನನ್ನನ್ನ. ಅದ್ರ ಮೇಲೆ ಏನು ಮಾಡಕ್ಕಾಗಲ್ವಲ್ಲ.
ಬ್ರೋ ಸೌಂಡ್ ಆಗ್ತಾನೆ ಐತೆ ಈ ಕಡೆ.
ಹಾ ಸರ್, ಏನ್ ಸರ್ ಇದು?
ಮಾಮೂಲಿ ಯಾವುದು ಕೀಟ.
ಮ್ಯಾಕ್ಸಿಮಮ್ ಸಾಯಿಸ್ಬೋದು ಅಷ್ಟೇ, ಅದ್ರ ಮೇಲೆ ಏನ್ ಮಾಡ್ಬಿಡ್ತೀಯ ನೀನ್ ನನ್ನನ್ನ? ನಾನ್ ನೋಡ್ತಾ ಇದೀನಿ, ಬಾಯಿ ಬಂದಾಗ ಆಡ್ತಿದ್ಯಾ ಸರ್? ಕೆರೆ
ಹಾಂ ಇದೆ ಬ್ರೋ ಕೆರೆ.
ಸರ್, ಏನಾಯ್ತು
ಕಾಲಿಗೆ ಪೆಟ್ಟು ಬೀಳ್ತು ಬ್ರೋ.
ಸರ್? ಸರ್ ಏನಾಯ್ತು ಹೇಳಿ?
ಕಾಲು ಬೀಳ್ತು ಏಟು.
ಹುಷಾರಾಗಿದ್ದೀರಾ?
ನಾನು ಫೈನು.
ಗೈಸ್ ಇರಿ ಸರ್ ಸೀರಿಯಸ್ ಆಗಿ ಒಂದು ಮಾತು ಹೇಳ್ಬೇಕು.
ಹಾಂ ಹಾಂ
ಕ್ಯಾಮ್ರಾ ಸರ್ ಸೀರಿಯಸ್ ಆಗಿ ಏಟಾಗೈತೆ, ನಾನು ತಮಾಷೆ ಮಾಡ್ತಾ ಇಲ್ಲ. ಏಯ್ ಅವ್ನು ಯಾವ ಫೇಕ್ ಅಂತಿದ್ರ ಬರ್ರೋ ಇವಾಗ, ಎಲ್ಲ ಇದ್ದೀರೋ
ಅವ್ವ,
ಸರ್? ಯಾರು ಕಲ್ಲೆಸಿತಾ ಇರೋದು ಅನಿಸ್ತಾ ಇದೆ ಸರ್.
ಆ ಕೆರೆಲ್ಲೇ ಬ್ರೋ ಸಾಯಿಸಿರೋದು. ಹಾಂ ಬ್ರೋ.
ಸರ್ ಸೌಂಡ್ ಕೇಳಿಸ್ಕೊಳ್ಳಿ. ಏ ಏನ್ ಹಂಗೆ ಸೌಂಡ್ ಮಾಡ್ತಿದ್ಯಾ? ಆ ಸರ್ ಕೇಳಿಸ್ಕೊಂಡ್ರ?
ಹಾಂ ಅದೇನೆ ಬ್ರೋ.
ಏ ಬೇಕಾ ನಿನ್ಗೆ?
ಬ್ರೋ ಅಲ್ಲಿ ನೋಡಿ, ಅಷ್ಟು ದೂರದಲ್ಲಿ ನಿಂತೈತೆ ನೋಡಿ ಅದು.
ಹಾ ಸರ್
ಹಾಂ
ಸರ್
ಬ್ರೋ ಬೇಡ ಬನ್ನಿ ಬ್ರೋ.
ಸರ್ ಯಾರೋ ಒಂಬತ್ತು ಸರ್ ಅದು. ಸರ್ ಬನ್ನಿ ಸರ್, ಮಾಯ ಆಗೋಯ್ತು ಬನ್ನಿ ಸರ್.
ಹ್ಞೂ ಬ್ರೋ.
ಯಾರೋ ಯಾರದು ಯಾರೋ ಸರ್?
ಏನ್ ಬ್ರೋ ಇಲ್ಲೇ ಇದ್ದದ್ದು ಮಾರಿ ಆಗೋಯ್ತಲ್ಲ ಬ್ರೋ.
ಸರ್ ಆಕೆ ಮೈ ಮೇಲೆ ಬಟ್ಟೆ ಇರಲ್ಲ ಸರ್, ಮೇಲ್ಗಡೆ ಈ ಮೇಲೆ ಬಟ್ಟೆ ಇರಲ್ವಲ್ಲ ಸರ್, ಅದೇ ತರ ಬಟ್ಟೆ ಇರಲಿಲ್ಲ.
ಹಾಂ ಹಾಂ ಕನ್ಫರ್ಮ್ ಬ್ರೋ ಇದು.
ಏ ದಯವಿಟ್ಟು ಹೇಳ್ತಾ ಇದೀನಿ ನಿನ್ಗೆ ಪ್ರಾಣ, ದಯವಿಟ್ಟು ಹೇಳ್ತಾ ಇದೀನಿ, ಸುಮ್ಮನೆ ಹಿಂಸೆಗೆ ಹೋಗ್ಬೇಡ, ಪ್ರೀತಿ ವಿಶ್ವಾಸದಲ್ಲಿ ಹೇಳ್ತಾ ಇದೀನಿ, ದಯವಿಟ್ಟು ಹೇಳ್ತಾ ಇದೀನಿ ಸರ್. ಏನ್ ಸರ್ ಇದು? ಯಪ್ಪ
ಈ ಜಾಗದಲ್ಲಿ ಕರ್ಕೊಬಂದು ಯಾರನ್ನೇ ಮರ್ಡರ್ ಮಾಡಿದ್ರು ಏನೇ ರೇಪ್ ಮಾಡಿದ್ರು ಗೊತ್ತಾಗುತ್ತಾ ಬ್ರೋ ಇಲ್ಲಿ?
ದೇವರೇ ಗೊತ್ತಾಗಲ್ಲ
ಹೈ
ನೋಡು. ನೀನ್ ಕೊಟ್ಟಿರೋ ಕೋಲ್ನೇ ಎತ್ಕೊಂಡಿದೀನಿ, ಬಾ, ನಿನ್ ತಾಕತ್ತಿದ್ರೆ ಇಲ್ಲಿ. ಸರ್ ಸೌಂಡ್ ಕೇಳಿಸ್ಕೊಳ್ಳಿ.
ಹ್ಞೂ ಬ್ರೋ. ಬ್ರೋ ದೂರ ಹತ್ರ ಹೋಗೋದು ಬೇಡ ಬನ್ನಿ, ಹತ್ರ ಹೋಗೋದು ಬೇಡ.
ಹಾ
ಸುಮ್ಮನೆ ಅಲ್ಲಿ ಆಲೆ 2-3 ಜನ ಹೆಂಗಸನ್ನ ಅದೇ ಥರ ಎಳ್ದಿದ್ಯಂತೆ.
ಗೈಸ್, ಕೆರೆ ಒಳಗಡೆ ಹೋದ್ರೆ ಏನೋ ಎಳ್ಕೊಳ್ಳೋದೆಲ್ಲ ಏನೋ ಮಾಡ್ತಿದೀಯಂತೆ ಅದು. ಈ ನೀಲಗಿರಿ ಮರ ನೋಡ್ರೆ ಭಯ ಆಗ್ತದೆ ಸರ್ ನನ್ಗೆ.
ಏನು ಬ್ರೋ ಏನೂ ಗೊತ್ತೇ ಆಗಲ್ವಲ್ಲ ಬ್ರೋ ಇಲ್ಲಿ. ಏನಾದರೂ ಅಪ್ಪಿ ತಪ್ಪಿ ಯಾರಿಗೆ ಒಂದು ಹೆಚ್ಚು ಕಮ್ಮಿ ಮಾಡಿದ್ರು ಗೊತ್ತೇ ಆಗಲ್ಲ ಈ ಕಡೆ.
ಗೊತ್ತಾಗಲ್ಲ ಗೊತ್ತಾಗಲ್ಲ ಸರ್. ಸರ್ ಇವಾಗ ಅವ್ರ ಊರಿನವರು ಶಾಂತಿ ಅಥವಾ ಇನ್ನೊಂದು ಮಾಡ್ಸಿಲ್ವಾ ಸರ್?
ಅಯ್ಯೋ ನಮ್ಮ ಹುಡುಗನ್ ಕೇಳ್ದೆ ಬ್ರೋ ಸುನಿಲ್ನ, ಅವ್ರು ಏನು ಹೇಳ್ತಾವ್ರೆ ಅಂತಂದ್ರೆ ಶಾಂತಿ ಆಗೋಕ್ಕೆ ಆಗದೇ ಇಲ್ಲ ಅಂತವ್ರೆ.
ಹಾ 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 ಯಾಕೆ ಅಷ್ಟೊಂದು ಟೆರರ
ಅದಕ್ಕೆ ಅಷ್ಟು ರೋಷ ಇದೆಯಂತೆ. ಯಾಕಂದ್ರೆ ಅಂದ್ರೆ ಒಬ್ಬ ಮನುಷ್ಯ ಸತ್ ಈಗ ಪ್ರಾಣ ಹೊಂಟೋಗಿದ್ರೆ ಅದೊಂಥರ.
ಸರ್? ಯಾರೋ ಸರ್
ಯಾರೋ
ಸರ್
ಹಾಂ
ಏನೋ ನೋಡಿದೆ ಸರ್ ನಾನು, ಇಲ್ಲೇ ನೋಡಿದೆ ಸರ್.
ಇಲ್ಲಿ ಬ್ರೋ ಬ್ರೋ ಬೇಡ ಬ್ರೋ, ಮೊದಲೇ ಹೇಳಿದಾರೆ ಊರವರು ಬೇಡ, ನಾವು ಅಷ್ಟು ಅಷ್ಟು ಹೋಗೋದು ಬೇಡ ಬ್ರೋ.
ಇದೇ ಬರುತ್ತೆ ಸರ್ ನೋಡಿದ್ದು.
ಬ್ರೋ
ಸರ್, ಸರ್ ಯಾರೋ ಹೋಗ್ತಿದ್ರು ಸರ್ ದೇವ್ರಣೆ. ಸರ್ ನಿಂತ್ಕೊಂಡು ನೋಡ್ತಿದ್ರು ಸರ್.
ಹೌದು ಬ್ರೋ.